ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಶ್ರೀರಾಮನವಮಿ ಹಬ್ಬದ ವ್ಲಾಗ್ನ ತುಂಬ ಲೇಟಾಗಿ ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ವಿಡಿಯೋ ಮಾಡಲಿಕ್ಕೂ ಕಷ್ಟ, ಎಡಿಟಿಂಗ್ ಮಾಡಲಿಕ್ಕೂ ಕಷ್ಟ ಆಗ್ತಾಯಿದೆ. ಅದಕ್ಕೋಸ್ಕರ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಆದಷ್ಟು ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನು ಮುಂದೆ ಆದಷ್ಟು ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಲಾಂಗ್ ವಿಡಿಯೋ ಹಾಕಲಿಲ್ಲ ಅಂದ್ರೂ ಶಾರ್ಟ್ ವಿಡಿಯೋನ ಹಾಕ್ತೀನಿ. ಇವತ್ತು ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತವಾಗಿ ನಾನೇನು ಅಡುಗೆ ಏನೂ ಮಾಡ್ತಾಯಿಲ್ಲ, ತಂಗಿನೇ ಮಾಡ್ತಾಯಿರೋದು. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ಮಾಡ್ತಾಯಿದ್ದಾಳೆ. ಪಾನಕಗೆ ಫಸ್ಟೇನೆ ಅವಳು ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಈ ಥರ ನೀರಲ್ಲಿ ನೆನೆ ಹಾಕಿರೋದು. ತುಂಬ ಚೆನ್ನಾಗಿ ಮಾಡಿದರು ಪಾನಕ ಎಲ್ಲ, ತುಂಬ ಇಷ್ಟ ಕೂಡ ಆಯಿತು. ಆಮೇಲೆ ಅದಕ್ಕೋಸ್ಕರನೇ ಡಿಫ್ರೆಂಟಾಗಿ ಏನಾನ ಮಾಡೋಣ ಅಡುಗೆ ಅಂದ್ಕೊಂಡ್ವಿ. ಬಟ್ ಅಡುಗೆ ಏನು ಮಾಡೋದು ಬೇಡ, ಪಾನಕ ಮಜ್ಜಿಗೆ ಮತ್ತು ಮನೇಲಿ ತಿಂಡಿ ಎಲ್ಲ ಆಗಿರೋದೇ ಆಗಿತ್ತು. ಅದಕ್ಕೋಸ್ಕರ ಜಾಸ್ತಿ ಏನು ಅಡುಗೆ ಏನು ಮಾಡಲಿಕ್ಕೆ ಹೋಗಲಿಲ್ಲ. ಮತ್ತು ಈ ಕಡೆ ಮಜ್ಜಿಗೆಗೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಶುಂಠಿ, ಒಂದು 3 ಹಸಿಮೆಣಸಿನ್ಕಾಯಿ, ಜೀರಿಗೆ ಇಷ್ಟು ರುಬ್ಕೊಂಡು ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ. ಮತ್ತು ಹಂಗಂಗೆ ಎಲ್ಲ ಕಟ್ ಮಾಡಿ ಹಾಕೋದ್ರಿಂದ ಬಾಯಿ ಬಾಯಿಗೆ ಸಿಗೋ ಕಾರಣಕ್ಕೆ ಈ ಥರ ರುಬ್ಬಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆಯಲ್ಲಂತೂ ಎಷ್ಟು ನೀರು ಕುಡಿದ್ರೂ ಸಮಾಧಾನ ಆಗ್ತಾಯಿಲ್ಲ. ಮಜ್ಜಿಗೆ, ಜ್ಯೂಸು ಏನು ಕುಡಿದ್ರೂ ಸಮಾಧಾನನೇ ಆಗಲ್ಲ. ಅದಕ್ಕೋಸ್ಕರ ಈ ಥರ ಏನನ್ನ ಡಿಫ್ರೆಂಟಾಗಿ ಮಾಡ್ಕೊಂಡು ಕುಡಿಯೋಣ ಅಂದ್ರೂ ಯಾವಾಗಲೂ ಕುಡಿಯೋದಕ್ಕೂ ಆಗಲ್ಲ. ಅದಕ್ಕೋಸ್ಕರ ವರ್ಷಕ್ಕೆ ಒಂದು ಸಲ ಈ ಥರ ಎಲ್ಲ ಬರ್ತಾ ಇರುತ್ತೆ. ಅದು ನೋಡಿ ನಮಗೆ ಯಾವ ಥರ ಹಳೆ ಕಾಲದಲ್ಲಿ ಹಿರಿಯಕರೆಲ್ಲ ಈ ಥರ ಇದೇ ಟೈಮಲ್ಲಿ, ಅಂದರೆ ಈ ಬೇಸಿಗೆ ಟೈಮಲ್ಲಿ ಶ್ರೀರಾಮನವಮಿ ಬರುತ್ತೆ, ಇದಕ್ಕೆ ಅಂದ್ಬಿಟ್ಟೇ ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲ ತಂಪಾಗಿರೋ ಐಟಮ್ಸೇ ಅಲ್ವಾ. ಎಷ್ಟು ಚೆನ್ನಾಗಿ ಈ ವಾತಾವರಣಕ್ಕೆ ಈ ಥರ ಫುಡ್ಡು ನಾವು ತಗೊಳ್ಬೇಕು ಅಂತ ಎಷ್ಟು ಚೆನ್ನಾಗಿ ಅವಾಗಿನ ಕಾಲದಲ್ಲೇ ಈ ಥರ ಎಲ್ಲ ಯೋಚನೆ ಮಾಡಿದ್ದಾರಲ್ವ. ಇವಾಗ ರುಬ್ಬಿರೋ ಮಸಾಲೆ ಎಲ್ಲನೂ ಮಜ್ಜಿಗೆಗೆ ಮಿಕ್ಸ್ ಮಾಡಿಕೊಂಡು ಆದಷ್ಟು ನೀರು ಮಜ್ಜಿಗೆ ಮಾಡಬೇಕು. ಎಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನೀರು ಮಜ್ಜಿಗೆ ಕೂಡ ರೆಡಿ ಆಗುತ್ತೆ. ಈ ಕಡೆ ಪಾನಕಕ್ಕೆ ಕರ್ಬೂಜ ಹಣ್ಣು ಕಟ್ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ನಾವು ಈ ಕರ್ಬೂಜ ಹಣ್ಣು ಕಟ್ ಮಾಡ್ಕೊಳ್ಳೋ ಟೈಮಲ್ಲಿ ನನ್ನ ತಂಗಿ ಹೇಳಿದ್ದು, ಬೌಲಲ್ಲೆಲ್ಲ ಹಾಕೋದು ಬೇಡ. ನಾನು ಅದು ಶ್ರೀರಾಮನವಮಿಗೆ ಅಂದ್ಬಿಟ್ಟು ನಿಮಗೆ ಮುಂದೆ ತೋರಿಸ್ತೀನಿ. ಹಿತ್ತಾಳೆ ಐಟಮ್ಸ್ ಎಲ್ಲ ನನ್ನ ಹಸ್ಬೆಂಡ್ ತಂದಿದ್ದರು ಮನೆಯಲ್ಲಿ. ಅದನ್ನು ಅದಕ್ಕೆ ದೇವ್ರ ಅಂದರೆ ಪೂಜೆಗೆ ನೈವೇದ್ಯಕ್ಕೆಲ್ಲ ಇಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಅವಳು ಅಂದ್ಲು ಬೇಡ, ಡಿಫ್ರೆಂಟಾಗಿರುತ್ತೆ, ಈ ಕರ್ಬೂಜ ಹಣ್ಣು ಸಿಪ್ಪೆ ಬರುತ್ತಲ್ಲ ಅದರಲ್ಲೇ ಪಾನಕ, ಮಜ್ಜಿಗೆ ಮತ್ತು ಕೋಸಂಬರಿ ಎಲ್ಲ ಹಾಕಿ ದೇವ್ರಿಗೆ ನೈವೇದ್ಯಕ್ಕೆ ಇಡೋಣ. ಬಟ್ಲಲ್ಲಿ ಇಡೋದಕ್ಕಿಂತ ಈ ಥರ ಹಣ್ಣಿನ ಸಿಪ್ಪೆ ಎಲ್ಲ ಇಡೋಣ, ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಒಳ್ಳೆಯದು ಕೂಡ. ಯಾವುದು ಅಂಟು ಮುಂಟು ಆಗಿರಲ್ಲ, ಎಂಜಲು ಮಾಡಿರಲ್ಲ ಅಂತ ಅವಳು ಅಂದ್ಲು. ಅದಕ್ಕೋಸ್ಕರ ಸರಿ ಆಯಿತು ಅಂದ್ಬಿಟ್ಟು ಅದರಲ್ಲೇ ಇಡೋಣ, ತುಂಬ ಚೆನ್ನಾಗೂ ಕಾಣುತ್ತೆ ಮತ್ತು ನನ್ನ ವಿಡಿಯೋಗೂ ಕೂಡ ತುಂಬ ಲುಕ್ಕಾಗಿ ಕಾಣುತ್ತೆ ಅಂತ ಮಾಡ್ಕೊಂಡಿದ್ದಾಯಿತು. ಈಗ ಕರ್ಬೂಜ ಹಣ್ಣನ್ನು ಮಾತ್ರ ಎಲ್ಲ ಸಪ್ರೇಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಏಲಕ್ಕಿ, ಒಂದು ಸ್ವಲ್ಪ ಅಂದರೆ ಒಂದು ಕಾಲು ಚಮಚದಷ್ಟು ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಮತ್ತು ನನ್ನ ತಂಗಿ ಊರಲ್ಲೆಲ್ಲ ಮಾಡ್ತಾಳಲ್ಲ, ಅವಳು ತುಂಬ ಚೆನ್ನಾಗಿ ಹಳ್ಳಿ ಅಂದರೆ ಹಳ್ಳಿ ಫುಡ್ಗಳು ತುಂಬ ಚೆನ್ನಾಗಿ ಮಾಡ್ತಾಳೆ. ಈಗ ಅದನ್ನೆಲ್ಲ ಅಂದರೆ ತುಂಬ ನೈಸಾಗಿ ರುಬ್ಬಾರ್ದು, ತರ್ತರಿಯಾಗಿ ರುಬ್ಬಿಟ್ಟು ಈಗ ಬೆಲ್ಲ ಕರಗಿರುತ್ತಲ್ಲ ಆ ನೀರಿಗೆ ಈ ಹಣ್ಣನ್ನು ಮಿಕ್ಸ್ ಮಾಡಬೇಕು. ಈ ಕಡೆ ನನ್ನ ಮಗಳು ದೇವ್ರ ಮನೆ ಎಲ್ಲ ರೆಡಿ ಮಾಡ್ತಾಯಿದ್ದಾಳೆ. ದೇವ್ರ ಸಾಮಾನೆಲ್ಲ ತೊಳೆದು ಹೂವು ಎಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಖುಷಿ ಆಗುತ್ತೆ ಮಕ್ಕಳು ಬೇಗ ಬೇಗ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಅಮ್ಮನಿಗೆ ಜಾಸ್ತಿ ಕಷ್ಟ ಕೊಡಬಾರ್ದು ಅಂದ್ಬಿಟ್ಟು ಎಲ್ಲ ಕೆಲಸ ಮಾಡ್ತಾಳೆ, ಅದೊಂದು ಖುಷಿ ಆಗುತ್ತೆ. ಸ್ವಲ್ಪ ದಿನ ರೆಸ್ಟಲ್ಲಿರೋದಕ್ಕೂ ಅಂದರೆ ಹೆಣ್ಮಕ್ಳಿದ್ರೆ ತುಂಬ ಒಂದು ಯೂಸ್ ಆಗುತ್ತೆ ಅನ್ನೋದಕ್ಕೆ ನಿಜ, ಅದು ಸತ್ಯ. ಗಂಡು ಮಕ್ಳು ಇರೋದಕ್ಕಿಂತ ಹೆಣ್ಮಕ್ಳಿದ್ದರೆ ನಮ್ಮ ಕಷ್ಟ ಸುಖಗಳಲ್ಲಿ ತುಂಬ ಹೆಲ್ಪ್ ಮಾಡ್ತಾರೆ. ಅದೊಂದು ನನಗೆ ತುಂಬ ಖುಷಿ ಆಗುತ್ತೆ. ಏನಾನ ಕೆಲಸ ಹೇಳಿದ್ರೆ ಮತ್ತು ಮನೆಯಲ್ಲಿ ಚಿಕ್ಕ ಪುಟ್ಟ ಅಡುಗೆ ಆಗಲಿ ನನ್ನ ಕೈಯಲ್ಲಿ ಆಗಲ್ಲ ಅನ್ನೋದೆಲ್ಲ ಕೂಡ ಮಾಡಿಕೊಡ್ತಾಳೆ, ಅದೊಂದು ತುಂಬ ಖುಷಿ. ಮತ್ತು ನನಗೆ ಈ ಟೈಮಲ್ಲಿ ಅಂದರೆ ಬೇಸಿಗೆ ರಜದಲ್ಲಿ ಆಪ್ರೇಷನ್ ಮಾಡ್ಕೊಂಡಿರೋದು ಒಂದು ಯೂಸ್. ಈ ಥರ ಮಕ್ಕಳಿಗೆ ರಜೆ ಇರೋದ್ರಿಂದ ನನಗೂ ರೆಸ್ಟ್ ಸಿಕ್ಕಾಗೂ ಆಗುತ್ತೆ, ಮತ್ತು ಅವರು ಕೆಲವೊಂದು ಚಿಕ್ಕ ಪುಟ್ಟ ಕೆಲಸ ಕಲ್ತಂಗೂ ಆಗುತ್ತೆ ಅನ್ನೋದಕ್ಕಷ್ಟೇ. ಈಗ ನಾನೇ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನನಗೆ ಜಾಸ್ತಿ ತುಂಬ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಸ್ವಲ್ಪ ಸುಸ್ತಾಗುತ್ತೆ ಅಷ್ಟೇ. ಒಂದೇ ಸಮ ಮಾತಾಡ್ತಾಯಿದ್ರೆ. ಇನ್ನೊಂದು 15-20 ಡೇಸ್ ರೆಸ್ಟ್ ತೊಗೊಂಡ್ಬಿಟ್ರೆ ಸಾಕು, ಆರಾಮಾಗಿ ಮಾತಾಡ್ಬೋದು, ಆರಾಮಾಗಿ ಕೆಲಸಗಳು ಮಾಡ್ಬೋದು. ಅದಕ್ಕೋಸ್ಕರ ನಾನು ಕೆಲಸ ಮಾಡದೇ ಇರೋದಕ್ಕೆ ವಿಡಿಯೋ ಮಾಡೋದಕ್ಕೂ ತುಂಬ ಕಷ್ಟ ಆಗ್ತಾಯಿದೆ. ಸರಿ, ನನ್ನ ತಂಗಿ ಕೂಡ ರೆಡಿಯಾಗಿ ಬಂದಳು. ಬಂದು ಈಗ ನಾನೇ ಪೂಜೆ ಮಾಡ್ತೀನಿ ಅಂತ ಅಂದರು. ಸರಿ, ಈಗ ತಂಗಿ ಮತ್ತು ನನ್ನ ಮಗಳು ಇಬ್ಬರು ಸೇರಿಕೊಂಡು ಅಮ್ಮ ಮಗಳು ಕೂಡ ಪೂಜೆ ಮಾಡ್ತಾರೆ. ಅವ್ರು ಮಾಡೋ ಪೂಜೆ ನೋಡೋಣ ಯಾವ ಥರ ಮಾಡ್ತಾರೆ ಅಂತ. ಅವಳು ತುಂಬ ಚೆನ್ನಾಗಿ ಎಲ್ಲ ಕೆಲಸನೂ ಒಂದು ಅಚ್ಚುಕಟ್ಟಾಗಿ ಮಾಡ್ತಾಳೆ ತಂಗಿ ಕೂಡ. ಅಂದರೆ ಬೇಗ ಬೇಗನೂ ಆಗುತ್ತೆ, ಮತ್ತು ಏನೇ ಮಾಡಿದ್ರೂ ಒಂದು ಪರ್ಫೆಕ್ಟಾಗಿರಬೇಕು ಕೆಲಸಗಳು ಕೂಡ. ಸರಿ, ಇವಾಗ ಅವರು ದೀಪ ಹಚ್ತಾ ಇದ್ದಾರೆ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಿಮಗೆ ಸಿಗ್ತೀನಿ.
ಎಲ್ಲರೂ ಸೇರಿಕೊಂಡು ಹಬ್ಬ ಮಾಡಿ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ನಾನು ಮತ್ತು ಊಟನೂ ಕೂಡ ಸಿಂಪಲಾಗಾಯಿತು ಇವತ್ತು. ಇವತ್ತಿನ ಶ್ರೀರಾಮನವಮಿ ವ್ಲಾಗ್ ನಮ್ಮದು ಈ ಥರ ಆಯಿತು. ನೆಕ್ಸ್ಟ್ ಡೇಗೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಜಾಸ್ತಿ ಕಂಟೆಂಟ್ ಏನಿಲ್ಲ, ನಾರ್ಮಲಾಗಿ ಬೇಳೆ ರಸ ಮಾಡಿಬಿಟ್ಟು ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಸಂಜೆಗೆ ಹೊರಗಡೆ ಹೋಗೋದು ಮತ್ತು ಹಬ್ಬದಲ್ಲಿ ಸ್ಪೆಷಲ್ ಅಡುಗೆ ಏನೂ ಇಲ್ಲ. ಅದಕ್ಕೋಸ್ಕರ ಈ ವ್ಲಾಗ್ನ ಇದನ್ನು ಮಾತ್ರ ಇಲ್ಲಿಗೆ ಎಂಡ್ ಮಾಡಿ ಮತ್ತು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಡೇ ನಿಮಗೆ ಒಂದು ಹೊಸ ಐಟಮ್ನ ತೋರಿಸ್ಬೇಕು ಅಂತ ನಾನು ಹಿಂದಿನ ವ್ಲಾಗಲ್ಲೇ ನಿಮ್ಗೆ ಹೇಳಿದ್ದೆ. ನನ್ನ ಹಸ್ಬೆಂಡು ಅಂದರೆ ನನ್ನ ಅಮ್ಮ ಮನೇಲಿ ಇರಬೇಕಾದ್ರೆ ಕೆಲವೊಂದು ಐಟಮ್ಸ್ನ ತಂದಿದ್ರು ಅಂದ್ಬಿಟ್ಟು. ಏನಕ್ಕಪ್ಪ ತಂದಿದ್ರು ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಾಗಲಿ ಮತ್ತು ನನಗೆ ಯೂಟ್ಯೂಬಲ್ಲಾಗಲಿ ಸ್ವಲ್ಪ ಜನ ಕಮೆಂಟ್ ಮಾಡ್ತಾಯಿದ್ರು, ಕಡಾಯಿ ಚೇಂಜ್ ಮಾಡಿ, ಪಾತ್ರೆ ಚೇಂಜ್ ಮಾಡಿ ಅಂತೆಲ್ಲ. ನಾನು ಕೇಳ್ತಾನೇ ಇದ್ದೆ ನನ್ನ ಹಸ್ಬೆಂಡ್ಗೆ, ಚೇಂಜ್ ಮಾಡಬೇಕು, ವಿಡಿಯೋಗೆ ಚೆನ್ನಾಗಿ ಕಾಣ್ತಾಯಿಲ್ಲ, ಮತ್ತು ಕೆಲವರು ವಿಡಿಯೋದಲ್ಲಿ ಆ ಥರ ಅಂದರೆ ಚೆನ್ನಾಗಿಲ್ದೇ ಇರೋ ಪಾತ್ರೆಯಲ್ಲೆಲ್ಲ ಅಡುಗೆ ಮಾಡಬೇಡಿ ಅಂತೆಲ್ಲ ಹೇಳ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾ ಇದ್ದೆ. ಸರಿ ಸರಿ ಅಂತಲೇ ಇದ್ದರು. ಅಷ್ಟೊತ್ತಿಗೆ ನನ್ನ ಎಲ್ತ್ ಬೇರೆ ಈ ಥರ ಆಯಿತು. ಅದರಲ್ಲಿ ಇದ್ರ ಬಗ್ಗೆ ಮರ್ತೋಗ್ಬಿಟ್ವಿ. ಎಲ್ತ್ ಬಗ್ಗೆ ನಾವು ಕೇರ್ ತೊಗೊಳೋದ್ರಿಂದ ನಾನು ಅಡುಗೆ ಎಲ್ಲ ಅಷ್ಟು ಹಾಕೋದಕ್ಕೆ ಹೋಗ್ತಾ ಇರಲಿಲ್ಲ. ನಿಮಗೆ ನನ್ನ ವಿಡಿಯೋ ನೋಡಿದವ್ರಿಗೆ ಗೊತ್ತಾಗುತ್ತೆ. ಸರಿ, ನನ್ನ ಹಸ್ಬೆಂಡ್ ನಾನು ಬರೋ ಅಷ್ಟರಲ್ಲಿ ಇದೆಲ್ಲ ತಂದು ನನಗೆ ಸರ್ಪ್ರೈಸ್ ಮಾಡಿದರು. ನನಗೆ ಅದೊಂದು ತುಂಬ ಖುಷಿ ಆಯಿತು. ಈ ಥರ ನೀರು ಕುಡಿಯೋದು ತಾಮ್ರದ್ದು, ಅದು ಕೊಳಾಯಿ ಸಿಸ್ಟಮ್ ಅಂತೆ, ಚೆನ್ನಾಗಿತ್ತು. ಅದೇನೋ 4500 ಏನೋ ಹೇಳಿದ್ರು, ಚೆನ್ನಾಗಿತ್ತು ಅದು ನೀರು ಕುಡಿಯೋದಕ್ಕೆ ಡೈಲಿ. ಅಂದರೆ ನಾನು ಅಕ್ವಾಗಾರ್ಡಿಂದ ಮೇಲೆ ಮಕ್ಳು ಯಾವಾಗಲೂ ಎತ್ಕೊಳ್ಳೋಕ್ಕಾಗಲ್ಲ, ಮತ್ತು ಹೈಟ್ ಇದೆ ನಮ್ಮದು ಅಕ್ವಾಗಾರ್ಡ್ ಸ್ವಲ್ಪ ಅಂದು, ಅದಕ್ಕೋಸ್ಕರ ಈ ಥರ ತಾಮ್ರದಲ್ಲೆಲ್ಲ ನೀರು ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳಿದರು. ಅದಕ್ಕೋಸ್ಕರ ಅದೊಂದು ತಂದಿದ್ದರು. ಮತ್ತು ಇದು ಅದ್ರ ಜೊತೆಗೆ ಈ ಥರ 6 ಲೋಟ ಕೂಡ ತಂದಿದ್ದರು. ಚೆನ್ನಾಗಿದೆ. ಇದೊಂದು ಲೋಟ ಬಂದು 1/4 ಲೀಟ್ರ್ ನೀರು ಹಿಡಿಯುತ್ತೆ ಏನಿಲ್ಲ ಅಂದ್ರೂ. ಅಳತೆ ಪ್ರಕಾರ ಡೈಲಿ ಇದು 1/4 ಲೀಟ್ರ್ ಲೋಟದಲ್ಲಿ ಒಂದು ಅಷ್ಟು ಸಲ ನೀರು ಕುಡಿದ್ರೂ ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಮತ್ತು ಇದು ಅಷ್ಟೇ ತಾಮ್ರದ್ದು, ಮೇಲ್ ಕೋಟಿಂಗ್ ಬಂದು ಸ್ಟೀಲ್ ಕೊಟ್ಟಿದ್ದಾರೆ, ಒಳಗಡೆ ಬಂದು ತಾಮ್ರ. ಮತ್ತು ಒಂದು ಹಿತ್ತಾಳೆ ಪ್ಲೇಟ್ ಕೂಡ ತಂದಿದ್ದಾರೆ. ಹಿತ್ತಾಳೆ ಪ್ಲೇಟ್ ಸಪ್ರೇಟಾಗಿ ತಂದಿದ್ದಾರೆ, ಏನಕ್ಕಂದರೆ ಈ ಕಾಫಿ ಲೋಟಗೆ ಕಾಂಬಿನೇಷನ್ ಆಗಿ ತಂದಿದ್ದಾರೆ. ಕಾಫಿ ಲೋಟಗೆ ಪ್ಲೇಟ್ ಏನೂ ಇರಲಿಲ್ವಂತೆ, ಅದಕ್ಕೋಸ್ಕರ ಅದರಲ್ಲಿ ಇಟ್ಕೊಂಡು ಕುಡಿಯೋದಕ್ಕೆ ತಂದಿದ್ದಾರೆ. ಮತ್ತು 4 ಲೋಟ ತಂದಿದ್ದಾರೆ, ಎಲ್ಲ 4 4 4 ಹಂಗೆ ತಂದಿದ್ದಾರೆ, ಯಾಕಂದರೆ ಮನೇಲಿರೋರು 4 ಜನಕ್ಕೆ ಅಂದ್ಬಿಟ್ಟು. ಮತ್ತು ಚೆನ್ನಾಗಿದೆ ಕಾಫಿ ಲೋಟ, ತುಂಬ ಚೆನ್ನಾಗಿದೆ. ನಾನು ಕೆಲವೊಂದು ಸಲ ಮಲ್ಲೇಶ್ವರಂಗೆ ಹೋದಾಗ ಇದರಲ್ಲಿ ಕಾಫಿ ಕುಡಿತಾ ಇದ್ದೆ. ಆವಾಗ ನಾನು ಅಂದ್ಕೊಳ್ತಾ ಇದ್ದೆ ನಮ್ಮ ಮನೆಗೆ ಈ ಥರ ಒಂದು ತರಬೇಕು ಅಂತ. ಬಟ್ ನಾನು ಅಂದ್ಕೊಂಡಿದ್ದಷ್ಟೇ, ನನ್ನ ಹಸ್ಬೆಂಡ್ ತಂದಿದ್ದಾರೆ. ಸರಿ, ಈ ಥರ 4 ಲೋಟ ತಂದಿದ್ದಾರೆ. ಕಾಫಿ ತುಂಬ ಚೆನ್ನಾಗಿ ಹಾಕ್ಕೊಂಡು ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ, ಮತ್ತು ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಯಾರನ್ನ ಗೆಸ್ಟ್ಗಳು ಬಂದಾಗೂ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀರಾಗಲಿ ಮತ್ತು ಕಾಫಿ ಆಗಲಿ ಏನನ್ನ ಕೊಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಜಾಮೂನ್ ಕಪ್ ಥರ, ಇದು ಅಷ್ಟೇ 4 ತಂದಿದ್ದಾರೆ. ಚೆನ್ನಾಗಿದೆ ಇದು. ಸ್ವಲ್ಪ ಅವರು ನೋಡ್ಕೊಂಡು ತರಬೇಕಾಗಿತ್ತು, ಸ್ವಲ್ಪ ಒಳಗಡೆ ಎಲ್ಲ ಬೆಂಡಾದಂಗಿದೆ, ಅದಕ್ಕೋಸ್ಕರ. ಇದಕ್ಕೆ ಸ್ಪೂನ್ಗಳು ಇರಲಿಲ್ಲ, ಸ್ಪೂನ್ಗಳು ತೊಗೊಳ್ಬೇಕು, ನೋಡೋಣ, ಆನ್ಲೈನಲ್ಲೇ ತೊಗೊಂಡ್ರೆ ಆಯಿತು ಅಂದ್ಬಿಟ್ಟು 4 ಕಪ್ಪು. ಮತ್ತು ಈ ಥರ ಅರಿಶಿನ ಕುಂಕುಮದ್ದು ಬಟ್ಲು ಥರ ಸಿಗುತ್ತಲ್ಲ ಈಗ ಫ್ಯಾನ್ಸಿಯಾಗಿ ಎಲ್ಲ ಕಡೆ ಸಿಗುತ್ತೆ, ಅದು 2 ತೊಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿದೆ ಇದೊಂಥರ. ಇದ್ರ ಜೊತೆಗೆ ಒಂದು ಡ್ರೈ ಫ್ರೂಟ್ಸು, ಅಂದರೆ ಏನನ್ನ ಡ್ರೈ ಫ್ರೂಟ್ಸ್ ಹಾಕಿಡೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಇದು ಡೈನಿಂಗ್ ಟೇಬಲ್ ಮೇಲೆ ಕೂಡ ಇಡ್ಬೋದು, ಚಿಕ್ಕದಾಗಿ ಇಟ್ಟರೆ ಮಕ್ಕಳು ಅವಾಗವಾಗ ಎತ್ಕೊಂಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾವು ಯಾವ್ದನ ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಇಲ್ಲ ಮನೇಲಿ ದೇವ್ರ ಪೂಜೆಗೆ ನೈವೇದ್ಯಕ್ಕೆಲ್ಲ ಇಡೋದಕ್ಕೂ ಚೆನ್ನಾಗಿರುತ್ತೆ. ಇದನ್ನ ಆಗಿದ ನಂತರ ಈಗ ಸಾಲ್ಟು ಪೆಪ್ಪರ್ ಹಾಕೋದಕ್ಕೆ ನಮ್ಮ ಮನೆಯಲ್ಲಿ ಇರಲಿಲ್ಲ ಈ ಥರದ್ದು. ನಾನು ಅವಾಗಿಂದ ಕೇಳ್ತಾ ಇದ್ದೆ, ಈ ಸೌತೆಕಾಯಿ ಮತ್ತು ಏನಾನ ಮಾವಿನ ಹಣ್ಣು ಮಾವಿನಕಾಯಿ ಇವೆಲ್ಲದಕ್ಕೂ ಸಾಲ್ಟ್ ಹಾಕ್ಕೊಂಡು ತಿಂತಾರಲ್ವ, ಅದಕ್ಕೋಸ್ಕರ ಕೈಯಲ್ಲೇ ಹಾಕ್ತಾಯಿದ್ದೆ ಯಾವಾಗ್ಲೂ. ಅದಕ್ಕೋಸ್ಕರ ಇದೊಂದು ತೊಗೊಂಡು ಬಂದಿದ್ದಾರೆ. ಮೇಯ್ನ್ ನನಗೆ ಬೇಕಾಗಿದ್ದಿದ್ದು ಈ ಥರ ಪಾತ್ರೆಗಳು. ಇದು ಹಾಲಿನ ಪಾತ್ರೆ, ನನಗೆ ಇಡೀ ಇರೋದಿರಲಿಲ್ಲ, ನಾರ್ಮಲಾಗಿ ಇತ್ತು ಪಾತ್ರೆ ಅಷ್ಟೇ. ಇದು ಒಗ್ಗರಣೆ ಹಾಕೋದು ಇದಿತ್ತು ನನ್ನ ಹತ್ರ, ಆದರೆ ಸ್ವಲ್ಪ ತುಂಬ ಹಳೇದಾಗೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಹೊಸ ತಂದಿದ್ದಾರೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದು ಏನನ್ನ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡ್ಕೊಳ್ಳೋದಕ್ಕೆ, ಪ್ಯಾನ್ ಕೇಕು ಏನಾನ ಮಾಡ್ಕೊಳ್ಳೋದಕ್ಕೆ, ಇಲ್ಲ ಮೊಟ್ಟೆ ಮತ್ತು ದೋಸೆ ಏನಾನ ಚಿಕ್ಕ ಚಿಕ್ಕದಾಗಿ ಕೇಳೋದಕ್ಕೆ ಥರಲ್ಲ, ಆ ಥರ ಮಾಡ್ಕೊಳ್ಳೋದಕ್ಕೂ ತಂದಿದ್ದಾರೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಬಟ್ ನಾನು ಇದೆಲ್ಲ ಏನು ಅಷ್ಟು ಹೇಳಿರಲಿಲ್ಲ. ಆಮೇಲೆ ಚಿಕ್ಕದು ಬಾಣಲಿ ಒಂದು, ಈ ಬಾಣಲಿನೂ ಅಷ್ಟೇ ತುಂಬ ಚೆನ್ನಾಗಿದೆ.
ಏನನ್ನ ಬಜ್ಜಿ, ಬೋಂಡ, ಕಬಾಬು ಎಲ್ಲ ಹಾಕೋದಕ್ಕೆ. ತುಂಬ ಯಾವಾಗ್ಲೂ ದೊಡ್ಡ ಬಾಣಲಿನೇ ಇಡ್ತಾಯಿದ್ದೆ ನಾನು, ದೊಡ್ಡ ದೊಡ್ಡ ಪ್ಯಾನು ಆ ಥರ ಎಲ್ಲ ಇಡ್ತಾಯಿದ್ದೆ. ಚಿಕ್ಕ ಚಿಕ್ಕದು ಕೇಳಿದೆ, ಓಕೆ ಇದು ಚೆನ್ನಾಗಿದೆ. ಮತ್ತು ಸ್ಟೀಲ್ದೊಂದು ತಂದಿದ್ದಾರೆ, ಇದು ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಏನಾನ ಸಿಂಪಲಾಗಿ ಸಡನ್ನಾಗಿ ಮಾಡಿಕೊಡ್ಬೇಕು ಅಂದರೆ ಚೆನ್ನಾಗಿರೋದು. ಇದೊಂದು ಪ್ಯಾನು ತುಂಬ ಚೆನ್ನಾಗಿದೆ. ಇವೆಲ್ಲನೂ ಅಷ್ಟೇ ಕ್ವಾಲಿಟಿ ಮತ್ತು ಚೆನ್ನಾಗಿದೆ, ಇಲ್ಲ ಇಷ್ಟ ಆಯಿತು. ಇದೊಂದು ದೊಡ್ಡ ಬಾಣಲಿ, ಇದನ್ನೇ ಮೇನ್ ಎಲ್ಲರೂ ಹೇಳ್ತಾ ಇದ್ದಿದ್ದು, ಬಾಣಲಿ ಚೇಂಜ್ ಮಾಡಿ, ಈ ಕಡಾಯಿ ಚೇಂಜ್ ಮಾಡಿ ಅಂತೆಲ್ಲ ಕೇಳ್ತಾ ಇದ್ರಲ್ಲ. ಸರಿ, ಇದು ಕರೆಂಟ್ ಸ್ಟವ್ ಮೇಲೂ ಇಡ್ಬೋದು. ನಮ್ಮನೇಲಿ ಇದ್ದಿದ್ದು ಕರೆಂಟ್ ಸ್ಟವ್ ಕೆಟ್ಟೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಇಡೋದಕ್ಕಾಗಲ್ಲ. ಇವಾಗ ಗ್ಯಾಸ್ ಮೇಲೆ ಇಡ್ತಾ ಇರೋದು. ತುಂಬ ಚೆನ್ನಾಗಿದೆ ಪಾತ್ರೆಗಳು ಕೆಲವೊಂದೆಲ್ಲ. ಇನ್ನೇನು ಕುಕ್ಕರೆಲ್ಲ ನನ್ನ ಹತ್ರ ಇತ್ತು, ಆಲ್ಮೋಸ್ಟ್ ಏನು ಬೇಡ ಅಂತ ಹೇಳಿದೆ. ಈ ಥರ ಸಿಂಪಲ್ ಪಾತ್ರೆಗಳೆಲ್ಲ ತಂದಿದ್ದು ತುಂಬ ಖುಷಿ ಆಯಿತು. ಸರಿ, ಇದೆಲ್ಲ ಮುಗಿಸ್ಕೊಂಡು ಮತ್ತು ಸಂಜೆಗೆ ನನ್ನ ಮಗನ ಕ್ರಿಕೆಟ್ ಆಡ್ತಾರಲ್ಲ, ಅಂದರೆ ಕ್ರಿಕೆಟ್ ಕ್ಲಬ್ಬಿಗೆ ಸೇರಿಸಿದ್ವಿ, ಅಲ್ಲಿಗೆ ಹೋಗಿದ್ವಿ. ಫಸ್ಟ್ ಟೈಮ್ ಹೋಗಿದ್ದು, ನಾನು ಅವತ್ತಿಂದ ಹೋಗಿರಲಿಲ್ಲ. ಸರಿ, ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು ಫಸ್ಟ್ ಟೈಮ್ ಅಲ್ವಾ, ಬಾ ಒಂದ್ಸಲಿ, ಅವನಿಗೂ ಖುಷಿ ಆಗುತ್ತೆ ಅಂತ. ಸರಿ ಹೋಗ್ಬಿಟ್ಟು ನೋಡ್ಕೊಂಡು ಬಂದೆ. ತುಂಬ ಚೆನ್ನಾಗಿ ಆಡ್ತಾನೆ, ಬಟ್ ಇವಾಗ ಸೇರಿಸಿರೋದು ಒಂದು 15 ಡೇಸು ಆಗಿಲ್ವಲ್ಲ, ಸ್ವಲ್ಪ ಕಲಿಬೇಕು, ಇನ್ನು ಪ್ರಾಕ್ಟೀಸ್ ಬೇಕು. ಫೀಲ್ಡಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾನೆ, ಮತ್ತು ಬ್ಯಾಟಿಂಗು ಬೌಲಿಂಗೆಲ್ಲ ಇನ್ನೂ ಪ್ರಾಕ್ಟೀಸ್ ಬೇಕು ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ಮುಗಿಸ್ಕೊಂಡು ಬಂದ್ವಿ. ನೈಟ್ ಊಟ ಎಲ್ಲ ಮಾಡಿ ಎಲ್ಲ ಮಲಗಿದ್ವಿ. ತಂಗಿ ಮಕ್ಕಳೆಲ್ಲ ಮನೆಯಲ್ಲೇ ಇರೋದ್ರಿಂದ ಫುಲ್ಲು ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಬೆಳಗ್ಗೆಗೆ ಅವರು ಮನೆಗೆ ಹೋಗ್ತಾಯಿದ್ರು. ಸರಿ ಅಂದ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಿಮಗೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ ಆದಷ್ಟು ಬೇಗ ಅಂತ ಹೇಳ್ತಾ ಎಲ್ಲರೂ take care, bye bye friends.